ಎಲ್ಲರಿಗೂ ನಮಸ್ಕಾರ. ಥಿಂಕ್ ಫಾರ್ the future ಎಂಬ ಶೀರ್ಷಿಕೆ ಅಡಿ ಉತ್ತಮವಾದಂತಹ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಿರ್ತಕ್ಕಂತಹ ಸಮೃದ್ಧ ಕರ್ನಾಟಕ ತಂಡ ಅರ್ಪಿಸುವಂತಹ ಹತ್ತನೇ ತಿಂಗಳ ಲಕ್ಕಿ ಡ್ರಾಗೆ ಆಗಮಿಸಿರುವಂತಹ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ತೇವೆ. ಹಾಗೆ ಸಮೃದ್ಧ ಕರ್ನಾಟಕ S k GROUPS ನ ಯೂಟ್ಯೂಬ್ ಚಾನೆಲ್ನಲ್ಲಿ ಈ ಒಂದು ನೇರ ಪ್ರದರ್ಶನವನ್ನ ವೀಕ್ಷಿಸ್ತಿರ್ತಕ್ಕಂತಹ ಎಲ್ಲ ವೀಕ್ಷಕರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಆತ್ಮೀಯರೇ, ಈ ತಿಂಗಳ ಈ ಒಂದು ಸುಂದರವಾದಂತಹ ಅಷ್ಟೇ ಪ್ರಾರಂಭದಲ್ಲಿ ಹೇಗೆ ಆಯೋಜನೆಯನ್ನು ಮಾಡಿದ್ರು ಅಷ್ಟೇ ಸುಂದರವಾಗಿ ಈ ಒಂದು ಲಕ್ಕಿ ಡ್ರಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ನಮ್ಮ ಸಮೃದ್ಧ ಕರ್ನಾಟಕ ತಂಡದ ಎಲ್ಲ ಪದಾಧಿಕಾರಿಗಳು. ಎಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತಾ ಈ ತಿಂಗಳ ಬಂಪರ್ ಬಹುಮಾನಗಳು ಹೀಗಿವೆ. ಮೊದಲ ಐದು ಜನ ಸರ್ಪ್ರೈಸ್ ಗಿಫ್ಟ್ ನ ವಿಜೇತರಿಗೆ ದೊರೀತಾ ಇದೆ ಚಿನ್ನದ ಉಂಗುರ. ಹಾಗೆ ನಂತರದ ಹತ್ತು ಜನ ಅದೃಷ್ಟಶಾಲಿ ವಿಜೇತರಿಗೆ ದೊರೀತಾ ಇದೆ ಟಾರ್ಗೆಟ್ ಕಂಪನಿಯ ಟವರ್ ಫ್ಯಾನ್ ಅಥವಾ ವಿಗಾರ್ಡ್ ಕಂಪನಿಯ ಟೇಬಲ್ ಫ್ಯಾನ್ ಹಾಗೆ ಇನ್ನಿತರ ಎಲೆಕ್ಟ್ರಾನಿಕ್ ಉಪಕರಣಗಳು. ಹಾಗೆ ಈ ಬಾರಿಯ ಬಂಪರ್ ಬಹುಮಾನ ಒಂದು ಜನ ಒಬ್ಬ ಬಂಪರ್ ಬಹುಮಾನದ ವಿಜೇತರಿಗೆ ದೊರೀತಾ ಇದೆ. ಸುಂದರವಾದ ಕಪ್ಪು ಮತ್ತು ಗ್ರೇ ಬಣ್ಣದ ಟಿವಿಎಸ್ ಜುಪಿಟರ್ ಈ ತಿಂಗಳ ಅದೃಷ್ಟಶಾಲಿ ಬಂಪರ್ ಬಹುಮಾನದ ವಿಜೇತರಿಗೆ ನೀವು ವೀಕ್ಷಿಸಬಹುದು ನೇರ ಪ್ರಸಾರದಲ್ಲಿ. ಸುಂದರವಾದಂತಹ ಗ್ರೇ ಹಾಗೂ ಕಪ್ಪು ಉತ್ತಮವಾದಂತಹ ಕಲರ್ ಕಾಂಬಿನೇಷನ್ ಇರ್ತಕ್ಕಂತಹ ಸುಂದರವಾದಂತಹ ಟಿವಿಎಸ್ ಜೂಪಿಟರ್ ಈ ತಿಂಗಳ ಬಂಪರ್ ಬಹುಮಾನ ಆಗಿರ್ತದೆ. ಹಾಗಾದ್ರೆ ತಡ ಮಾಡೋದು ಬೇಡ. ಈ ಸಂದರ್ಭದಲ್ಲಿ ನಮ್ಮೊಟ್ಟಿಗಿದ್ದಾರೆ ಶ್ರೀಯುತ ರೇವೇಗೌಡರವರು, ಮಣಬಲ್ನವರು. ಅವ್ರನ್ನ ನಾವು ಹೃದಯಪೂರ್ವಕವಾಗಿ ಈ ಒಂದು ಸುಂದರ ವೇದಿಕೆಗೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ನಮ್ಮೊಟ್ಟಿಗಿದ್ದಾರೆ ಶ್ರೀಯುತರು ಲಾಲಾರಾಮ್ರವರು, ಉದ್ಯಮಿಗಳು, ಸಕಲೇಶ್ಪುರ. ಅವರನ್ನು ಕೂಡ ಆತ್ಮೀಯವಾಗಿ ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ಈ ಸಂದರ್ಭದಲ್ಲಿ ನಮ್ಮೊಟ್ಟಿಗಿದ್ದಾರೆ ಶ್ರೀಯುತ ಶಿವರವರು, ಸಕಲೇಶ್ಪುರ. ಅವರನ್ನು ಕೂಡ ಹೃದಯಪೂರ್ವಕವಾಗಿ ಈ ಸುಂದರ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ. ಹಾಗೆ ನಮ್ಮೊಟ್ಟಿಗಿದ್ದಾರೆ ಶ್ರೀಯುತ ಕೃಷ್ಣರವರು, ಟಿಂಬರ್ ಮರ್ಚೆಂಟ್, ಸಕಲೇಶ್ಪುರ. ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತೇವೆ. ಇದೀಗ ಎಂದಿನಂತೆ ಬಹಳ ನೇರ ಪ್ರಸಾರದಲ್ಲಿ ಅತ್ಯಂತ ಪಾರದರ್ಶಕವಾಗಿ ನಡೀತಿರ್ತಕ್ಕಂತಹ ಈ ಒಂದು ಲಕ್ಕಿ ಡ್ರಾ ಆಯ್ಕೆ ಪ್ರಕ್ ಆಯ್ಕೆ ಪ್ರಕ್ರಿಯೆಯಲ್ಲಿ ಮೊದಲಿಗೆ ಎಂದಿನಂತೆ ಆ ಕಾಯಿನ್ಗಳನ್ನ ನಾವು ಕಾಯಿನ್ಗಳನ್ನ ಆಯ್ಕೆ ಡಬ್ಬಿಯಲ್ಲಿ ಹಾಕೋಣ. ಈ ಸಂಖ್ಯೆಗಳಲ್ಲಿ ನಿಮಗೆ ತಿಳಿದಿರೋ ಹಾಗೆ ಕೆಲವೊಂದು ಸಂಖ್ಯೆಗಳಿಗೆ ಸಂಖ್ಯೆಯ ಕೆಳಭಾಗದಲ್ಲಿ ಮಾರ್ಕಿಂಗ್ ಅನ್ನು ಮಾಡಲಾಗಿದೆ, ಅದು ನಿಮ್ಮ ಗಮನಕ್ಕೆ ಇರಲಿ. ಸೊ ಮೊದಲಿಗೆ ಕ್ರಮ ಸಂಖ್ಯೆ ಒಂದರಿಂದ ನೂರರೊಳಗೆ. ಹಾಗೆ ನಮ್ಮೊಟ್ಟಿಗೆ ಮತ್ತೋರ್ವರು ಶ್ರೀಯುತ ಪದ್ಮಕುಮಾರ್ ಪದ್ಮಕುಮಾರ್ ಅವರು ಕೂಡ ಇದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಂತಹ ಸ್ವಾಗತವನ್ನ ಬಯಸ್ತೇವೆ. ಸೊ ಇದೀಗ ಮೊದಲಿಗೆ ಹಣವನ್ನ ಪಾವತಿ ಮಾಡಿದಂತಹ ಸದಸ್ಯರ ಕಾಯಿನ್ಗಳನ್ನ ಡಬ್ಬಿಯಲ್ಲಿ ಹಾಕ್ತಾ ಇದ್ದೀವಿ. ಕ್ರಮ ಸಂಖ್ಯೆ ಒಂದರಿಂದ ನೂರರ ಒಳಗಿನ ಕಾಯಿನ್ಗಳನ್ನು ಹಾಕಿದ್ದೇವೆ. ನಂತರದಲ್ಲಿ ನೂರ ಒಂದರಿಂದ ಇನ್ನೂರು, ನೂರ ಒಂದರಿಂದ ಇನ್ನೂರರ ಕಾಯಿನ್ಗಳನ್ನ ಈ ಒಂದು ಆಯ್ಕೆ ಡಬ್ಬಿಯಲ್ಲಿ ಹಾಕ್ತಾ ಇದ್ದೇವೆ. ನಂತರದ ಕ್ರಮ ಸಂಖ್ಯೆ ಇನ್ನೂರ ಒಂದರಿಂದ ಮುನ್ನೂರು ಇರ್ತಕ್ಕಂತಹ ಕಾಯಿನ್ಗಳ ಕ್ರಮಬದ್ಧ ಜೋಡಣೆಯನ್ನ ನಾವು ಈ ಡಬ್ಬಿಯಲ್ಲಿ ಹಾಕ್ತಾ ಇದ್ದೇವೆ. ತಮ್ಮ ಕಾಯಿನ್ ಇರುವ ಬಗ್ಗೆ ಖಾತರಿಯನ್ನು ಪಡಿಸಿಕೊಳ್ಬೇಕು. ಮುಂದಿನ ಕಾಯಿನ್ಗಳ ಕ್ರಮ ಸಂಖ್ಯೆ ಕ್ರಮವಾಗಿ ಮುನ್ನೂರ ಒಂದರಿಂದ ನಾನೂರು ಇರ್ತಕ್ಕಂತಹ ಟೋಕನ್ಗಳ ಸಂಖ್ಯೆಯನ್ನ ಈ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ಆಯ್ಕೆ ಪ್ರಕ್ರಿಯೆಯ ಡಬ್ಬಿಯಲ್ಲಿ ಹಾಕ್ತಾ ಇದ್ದೇವೆ. ನಂತರದ ಕ್ರಮಾಂಕ ನಾನೂರ ಒಂದರಿಂದ ಐನೂರು, ನಾನೂರ ಒಂದರಿಂದ ಐನೂರರ ಕ್ರಮಾಂಕದ ಕಾಯಿನ್ಗಳನ್ನ ಈ ಒಂದು ಆಯ್ಕೆ ಡಬ್ಬಿಯಲ್ಲಿ ಹಾಕ್ತಾ ಇದ್ದೇವೆ. ನಂತರದಲ್ಲಿ ಕ್ರಮ ಸಂಖ್ಯೆ ಐನೂರ ಒಂದರಿಂದ ಆರ್ನೂರು ಇರ್ತಕ್ಕಂತಹ ಸಂಖ್ಯೆಗಳ ಟೋಕನ್ಗಳನ್ನ ಈ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ಪರಿಗಣಿಸುತ್ತಿದ್ದೇವೆ. ನಂತರದ ಕ್ರಮಾಂಕ ಆರ್ನೂರ ಒಂದರಿಂದ ಏಳ್ನೂರರ ಕಾಯಿನ್ಗಳು. ಇಲ್ಲಿ ಗಮನಿಸಬೇಕು, ಕೆಲವೊಂದು ಸಂಖ್ಯೆಗಳಿಗೆ ಸಂಖ್ಯೆಯ ಕೆಳಭಾಗದಲ್ಲಿ ಮಾರ್ಕಿಂಗ್ ಅನ್ನು ಮಾಡಲಾಗಿದೆ. ಎಸ್, ಮುಂದಿನ ಕ್ರಮಾಂಕ ಏಳ್ನೂರ ಒಂದರಿಂದ ಎಂಟುನೂರು, ಏಳ್ನೂರ ಒಂದರಿಂದ ಎಂಟುನೂರರ ಸಂಖ್ಯೆಗಳ ಕಾಯಿನ್ಗಳನ್ನ ಈ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ಹಾಕ್ತಾ ಇದ್ದೇವೆ. ಬಹಳ ಪಾರದರ್ಶಕವಾಗಿ ನಡೀತಿರ್ತಕ್ಕಂಥ ಈ ಒಂದು ಆಯ್ಕೆ ಪ್ರಕ್ರಿಯೆಯ ಮುಂದಿನ ಸಂಖ್ಯೆಗಳು ಎಂಟುನೂರ ಒಂದರಿಂದ ಒಂಬೈನೂರು, ಎಸ್, ಈ ಎಲ್ಲ ಕಾಯಿನ್ಗಳನ್ನು ಕೂಡ ಆಯ್ಕೆ ಪ್ರಕ್ರಿಯೆಯಲ್ಲಿ ಪರಿಗಣಿಸ್ತಿದ್ದೇವೆ. ಮುಂದಿನ ಕ್ರಮಾಂಕ ಒಂಬೈನೂರ ಒಂದರಿಂದ ಒಂದು ಸಾವಿರ, ಒಂಬೈನೂರ ಒಂದರಿಂದ ಒಂದು ಸಾವಿರ. ಎಸ್, ಮುಂದಿನ ಕ್ರಮಾಂಕ ಒಂದ್ ಸಾವಿರದ ಒಂದರಿಂದ ಒಂದ್ ಸಾವಿರದ ನೂರು. ಈ ಕ್ರಮಾಂಕದ ಎಲ್ಲ ಕಾಯಿನ್ಗಳನ್ನ ಈ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ಹಾಕ್ತಾ ಇದ್ದೇವೆ. ಏಳನೇ ತಾರೀಕಿನ ನಂತರ ಹಣವನ್ನು ಪಾವತಿ ಮಾಡಿದಂತಹ ಕೆಲವೊಂದು ಕಾಯಿನ್ಗಳು ಅವುಗಳನ್ನ ಸರ್ಪ್ರೈಸ್ ಗಿಫ್ಟ್ಗೆ ಪರಿಗಣಿಸಲಾಗುವುದಿಲ್ಲ.
ಅವರನ್ನ ಬಂಪರ್ ಬಹುಮಾನಕ್ಕೆ ಪರಿಗಣಿಸ್ತೇವೆ ಅಂತ ತಿಳಿಸ್ತಾ, ಇದೀಗ ಎಲ್ಲ ಕಾಯಿನ್ಗಳನ್ನ ಸರ್ಪ್ರೈಸ್ ಗಿಫ್ಟ್ ನ ಅರ್ಹರ ಎಲ್ಲ ಕಾಯಿನ್ಗಳನ್ನ ಅದೃಷ್ಟಶಾಲಿ ಡಬ್ಬಿಯಲ್ಲಿ ಹಾಕುವ ಮುಂಚೆ ಇದು ನಿಮ್ಮ ಗಮನಕ್ಕೆ, ತಡವಾಗಿ ಹಣವನ್ನ ಪಾವತಿ ಮಾಡಿದಂತಹ ಕಾಯಿನ್ಗಳ ಕ್ರಮಾಂಕ ಹೀಗಿದೆ. ಇವರನ್ನ ಸರ್ಪ್ರೈಸ್ ಗಿಫ್ಟ್ಗೆ ಪರಿಗಣಿಸಲಾಗೋದಿಲ್ಲ. ಈ ಸಂಖ್ಯೆಗಳು ಸರ್ಪ್ರೈಸ್ ಗಿಫ್ಟ್ಗೆ ಅರ್ಹರಾಗಿರೋದಿಲ್ಲ ಅಂತ ತಿಳಿಸ್ತಾ, ಇದೀಗ ಸರ್ಪ್ರೈಸ್ ಗಿಫ್ಟ್ಗೆ ಅರ್ಹರಾಗಿರ್ತಕ್ಕಂತಹ ಎಲ್ಲ ಕಾಯಿನ್ಗಳನ್ನ ಇಲ್ಲಿರುವವರ ಸಮ್ಮುಖದಲ್ಲಿ ಆ ಒಂದು ಆಯ್ಕೆ ಪ್ರಕ್ರಿಯೆಯ ಡಬ್ಬಿಗೆ ಹಾಕ್ತಾ ಇದ್ದೇವೆ. ಹಾಗೆ ಅದನ್ನ ಖಾತ್ರಿಪಡಿಸ್ತಾ ಇದ್ದಾರೆ. ಎಲ್ಲ ಕಾಯಿನ್ಗಳನ್ನು ಕೂಡ ಈ ಒಂದು ಅದೃಷ್ಟಶಾಲಿ ಡಬ್ಬಿಯ ಡಬ್ಬಿಯಲ್ಲಿ ಹಾಕಲಾಗಿದೆ. ಇದೀಗ ತಡ ಮಾಡೋದು ಬೇಡ, ಪ್ರಾರಂಭದಲ್ಲಿ ನೋಡೋಣ. ಮೊದಲ ಐದು ಜನ ವಿಜೇತರಿಗೆ ದೊರೀತಾ ಇದೆ ಚಿನ್ನದ ಉಂಗುರ. ಈ ಒಂದು ಆಯ್ಕೆಗಳನ್ನ ಮೊದಲ ಐದು ಜನರಿಗೆ ದೊರೀತದೆ ಚಿನ್ನದ ಉಂಗುರ. ಈ ಪೈಕಿ ಮೊದಲ ಅದೃಷ್ಟಶಾಲಿ ಚಿನ್ನದ ಉಂಗುರದ ವಿಜೇತರ ಸಂಖ್ಯೆ ಎರಡಂಕಿಯ ಸಂಖ್ಯೆ ಎಂಟು ಒಂದು ಎಂಬತ್ತ ಒಂದು. ಅಭಿನಂದನೆಗಳು. ಮುಂದಿನ ಆಯ್ಕೆಯನ್ನ ಶ್ರೀಯುತ ಲಾಲಾರಾಮ್ರವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ನೇರ ಪ್ರಸ ನೇರ ಪ್ರಸಾರದಲ್ಲಿ ಬಹಳ ಪಾರದರ್ಶಕತೆಯಿಂದ ನಡೀತಾ ಇರ್ತಕ್ಕಂತಹ ಈ ಒಂದು ಆಯ್ಕೆ ಪ್ರಕ್ರಿಯೆಯ ಮುಂದಿನ ಅದೃಷ್ಟಶಾಲಿ ಸಂಖ್ಯೆ ನೈನ್ ಫೋರ್ ನೈನ್. ಅದೃಷ್ಟಶಾಲಿ ಗೋಲ್ಡ್ ರಿಂಗ್ ವಿಜೇತರ ಪೈಕಿ ಮುಂದಿನ ಮೂರನೇ ಅದೃಷ್ಟಶಾಲಿ ವಿಜೇತರ ಸಂಖ್ಯೆ ಏನು ಅಂತ ನೋಡೋಣ. ಮುಂದೆ ನೋಡ್ಬೇಕು ಸರ್. ಹಾಗೆ ಅದೃಷ್ಟಶಾಲಿ ಅವರ ಕೈ ಸೇರಿದ ಸಂಖ್ಯೆ ಇಲ್ಲಿ ಕೂಡ ಅಂಕಿ ರಿಪೀಟ್ ಆಗಿದೆ, ನಾಲ್ಕು ನಾಲ್ಕು ಒಂದು ಫೋರ್ ಫೋರ್ ಒನ್ ನಾನೂರ ನಲವತ್ತ ಒಂದು. ಅಭಿನಂದನೆಗಳು. ಮುಂದಿನ ಆಯ್ಕೆಯನ್ನ ಶ್ರೀಯುತ ಕೃಷ್ಣರವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ.
ಹಾಗೆ ಅವರ ಕೈ ಸೇರಿದಂತಹ ಅದೃಷ್ಟಶಾಲಿ ಸಂಖ್ಯೆ ಮತ್ತೆ ಒಂಬೈನೂರರ ಗಡಿಯನ್ನು ದಾಟಿದೆ. ಒಂಬೈನೂರ ಐವತ್ತೆಂಟು ನೈನ್ ಫೈವ್. ಮುಂದಿನ ಅದೃಷ್ಟಶಾಲಿ ಸಂಖ್ಯೆ ಬಹಳ ಸುಂದರವಾದಂತಹ ಸಂಖ್ಯೆ. ಒಂದು ಎರಡು ಮೂರನ್ನ ಉಲ್ಟಾ ಮಾಡಿದ್ರೆ ಆಗುತ್ತೆ ಮೂರು ಎರಡು ಒಂದು, ತ್ರೀ ಟ್ವೆಂಟಿ ಒನ್, ಮುನ್ನೂರ ಇಪ್ಪತ್ತ ಒಂದು. ಐದು ಜನ ಅದೃಷ್ಟಶಾಲಿ ಚಿನ್ನದ ಉಂಗುರದ ವಿಜೇತರ ಆಯ್ಕೆ ಈಗಾಗಲೇ ನಡೆದಿದೆ. ಹಾಗೆ ಈಗ ಬಂದಂತಹ ಎಲ್ಲರಿಗೂ ಕೂಡ ಆತ್ಮೀಯವಂತ ಸ್ವಾಗತವನ್ನ ಬಯಸ್ತಾ ಮುಂದಿನ ಹತ್ತು ಜನರಿಗೆ ದೊರೀತದೆ ಎಲೆಕ್ಟ್ರಾನಿಕ್ ಉಪಕರಣಗಳು. ಈ ಪೈಕಿ ಮೊದಲ ಆಯ್ಕೆಯನ್ನ ರೇವೇಗೌಡ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ಸರ್ ಬನ್ನಿ, ರೇವೇಗೌಡ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ಅವರ ಕೈ ಸೇರಿದಂತಹ ಸಂಖ್ಯೆ ಐದು ಆರು ನಾಲ್ಕು, ಐನೂರ ಅರವತ್ತ ನಾಲ್ಕು. ಅಭಿನಂದನೆಗಳು, ಇವರಿಗೆ ದೊರೆತದೆ ಎಲೆಕ್ಟ್ರಾನಿಕ್ ಉಪಕರಣಗಳ ಪೈಕಿ. ನೆಕ್ಸ್ಟ್ ಮುಂದಿನ ಆಯ್ಕೆಯನ್ನ ಲಾಲಾರಾಮ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ಅವರ ಕೈ ಸೇರಿದ ಅದೃಷ್ಟಶಾಲಿ ಸಂಖ್ಯೆ ಎಂಟೆಂಟ್ಲಿ ಅರವತ್ನಾಲ್ಕು, ಸಿಕ್ಸ್ಟಿ ಫೋರ್, ಅರವತ್ತ ನಾಲ್ಕು. ಅಭಿನಂದನೆಗಳು, ಬಂದು ಬಹುಮಾನವನ್ನ ಪಡೆದುಕೊಳ್ಳಿ. ಹಾಗೆ ಮುಂದಿನ ಆಯ್ಕೆಯನ್ನ ಶಿವೂರವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. Thank you sir. ಈ ಒಂದು ಸಂಖ್ಯೆ ಐದು ಐದೆರಡ್ಲಿ ಹತ್ತು, ಐನೂರ ಹತ್ತು, ಫೈವ್ ಹಂಡ್ರೆಡ್ ಅಂಡ್ ಟೆನ್. ಅದೃಷ್ಟಶಾಲಿ ವಿಜೇತರ ಸಂಖ್ಯೆ ಐನೂರ ಹತ್ತು. ಕೃಷ್ಣರವರು ಟಿಂಬರ್ ಮರ್ಚೆಂಟ್ ಅವರು ಆಯ್ಕೆ ಮಾಡ್ಬೇಕಂತ ಕೇಳ್ಕೊಳ್ತೇನೆ.
ಅವರ ಕೈ ಸೇರಿದಂತಹ ಸಂಖ್ಯೆ, ಅದೃಷ್ಟಶಾಲಿ ಸಂಖ್ಯೆ ಎರಡು ಏಳು ನಾಲ್ಕು ಇನ್ನೂರ ಎಪ್ಪತ್ತ ನಾಲ್ಕು, ಟೂ ಸೆವೆಂಟಿ ಫೋರ್. ಅಭಿನಂದನೆಗಳು. ಮುಂದಿನ ಆಯ್ಕೆಯನ್ನ ಶ್ರೀಯುತ ಪದ್ಮಕುಮಾರ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ಎಲೆಕ್ಟ್ರಾನಿಕ್ ಉಪಕರಣಗಳ ಐದನೇ ಅದೃಷ್ಟಶಾಲಿ ಸಂಖ್ಯೆ ತೊಂಬತ್ತ ನಾಲ್ಕು, ನೈಂಟಿ ಫೋರ್, ತೊಂಬತ್ತ ಫಾರೂಕ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ಫಾರೂಕ್ ಅವರ ಕೈ ಸೇರಿದಂತಹ ಅದೃಷ್ಟಶಾಲಿ ಸಂಖ್ಯೆ, ಸುಂದರವಾದ ಸಂಖ್ಯೆ. ಮೊದಲೇ ಹೇಳಿದ್ದೆ ಕೆಲವೊಂದು ಸಂಖ್ಯೆಗೆ ಸಂಖ್ಯೆಯ ಕೆಳಭಾಗದಲ್ಲಿ ಮಾರ್ಕಿಂಗ್ ಮಾಡಲಾಗಿದೆ ಅಂತ. ಈ ಅದೃಷ್ಟಶಾಲಿ ಸಂಖ್ಯೆ ಆರು ಆರು ಒಂಬತ್ತು, ಸಿಕ್ಸ್ ಸಿಕ್ಸ್ ನೈನ್, ಆರ್ನೂರ ಅರವತ್ತ ಒಂಬತ್ತು. ಅಭಿನಂದನೆಗಳು. ಹಾಗೆ ಮುಂದಿನ ಆಯ್ಕೆಯನ್ನ ಶ್ರೀಯುತ ಸಲೀಂ ರವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ಅವರಿಗೆ ಆತ್ಮೀಯವಂತ ಸ್ವಾಗತವನ್ನ ಕೋರಿಸ್ತಾ ಈ ಒಂದು ಅದೃಷ್ಟಶಾಲಿ ವಿಜೇತರ ಸಂಖ್ಯೆ, thank you sir. ಇದೀಗ ಅದೃಷ್ಟಶಾಲಿ ವಿಜೇತರ ಸಂಖ್ಯೆ ತೊಂಬತ್ತ ಎರಡು, ನೈಂಟಿ ಟೂ ರಾಜುರವರು ನಮ್ಮೊಟ್ಟಿಗಿದ್ದಾರೆ, ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ಅವರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತಾ ಅದೃಷ್ಟಶಾಲಿ ಎಂಟನೇ ಅದೃಷ್ಟಶಾಲಿ ಎಲೆಕ್ಟ್ರಾನಿಕ್ ಉಪಕರಣಗಳ ವಿಜೇತರ ಸಂಖ್ಯೆ, ಸುಂದರವಾದಂತಹ ಸಂಖ್ಯೆ ಐದು ಸೊನ್ನೆ ಮೂರು, ಐನೂರ ಮೂರು, ಐನೂರ ಮೂರು. ಅಭಿನಂದನೆಗಳು. ಹಾಗಾದ್ರೆ ಒಂಬತ್ತನೇ ಅದೃಷ್ಟಶಾಲಿ ವಿಜೇತರ ಸಂಖ್ಯೆಯನ್ನ ನೋಡೋಣ. ಈ ಒಂದು ಆಯ್ಕೆಯನ್ನ ಶ್ರೀಯುತ ಲಾಲಾರಾಮ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ.
ಹದಿನಾಲ್ಕನೇ ಸರ್ಪ್ರೈಸ್ ಗಿಫ್ಟ್ ನ ವಿಜೇತರ ಸಂಖ್ಯೆ ಇದು ಕೂಡ ಈ ಸಂಖ್ಯೆಯಲ್ಲಿ ಕೆಳಗೆ ಮಾರ್ಕಿಂಗ್ ಇದೆ. ಒಂಬತ್ತನ್ನ ಉಲ್ಟಾ ಮಾಡಿದ್ರೆ ಆರು ಆಗುತ್ತೆ, ಆರನ್ನ ಉಲ್ಟಾ ಮಾಡಿದ್ರೆ ಒಂಬತ್ತಾಗುತ್ತೆ. ಈ ಸಂಖ್ಯೆ ಎಂಟುನೂರ ಒಂಬೈ ಎಂಟುನೂರ ತೊಂಬತ್ತೆಂಟು eight ninety eight eight ninety eight ninety eight. ಅಭಿನಂದನೆಗಳು. ಹಾಗಾದರೆ ಈ ದಿನದ ಸರ್ಪ್ರೈಸ್ ಗಿಫ್ಟ್ ನ ಕೊನೆಯ ವಿಜೇತರು ಯಾರು ಅಂತ ನೋಡುವಂತ ಕ್ಷಣ ಈ ಒಂದು ಆಯ್ಕೆಯನ್ನ ಶ್ರೀಯುತ ಕೃಷ್ಣರವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ಕೊನೆಯ ಸರ್ಪ್ರೈಸ್ ಗಿಫ್ಟ್ ನ ವಿಜೇತರು ಹಾಗೂ ವಿಜೇತರ ಸಂಖ್ಯೆ ಇಲ್ಲಿ ಕೂಡ ಸಂಖ್ಯೆ ರಿಪೀಟ್ ಆಗಿದೆ. ಸೆವೆನ್ ಸೆವೆಂಟಿ ನೈನ್, ಏಳ್ನೂರ ಎಪ್ಪತ್ತ ಒಂಬತ್ತು, ಏಳು ಏಳು ಒಂಬತ್ತು. ಅಭಿನಂದನೆಗಳು. ಸರ್ಪ್ರೈಸ್ ಗಿಫ್ಟ್ ನ ವಿಜೇತರು ಬಂದು ಬಹುಮಾನಗಳನ್ನ ಪಡೆದುಕೊಂಡು ಹೋಗ್ಬೇಕು. ಹತ್ತಿರದಲ್ಲೇ ಇದ್ರೆ ಒಮ್ಮೆ ಸರ್ಪ್ರೈಸ್ ಗಿಫ್ಟ್ ನ ವಿಜೇತರ ಸಂಖ್ಯೆಗಳನ್ನ ನೋಡಬಹುದು. ಮೊದಲ ಸಾಲಿನಲ್ಲಿರ್ತಕ್ಕಂತಹ ಸಂಖ್ಯೆಗಳು ಚಿನ್ನದ ಉಂಗುರದ ವಿಜೇತರ ಸಂಖ್ಯೆಗಳಾಗಿರುತ್ತೆ. ಮೊದಲ ಸಾಲಿನಲ್ಲಿ ಇರ್ತಕ್ಕಂಥ ಸಂಖ್ಯೆಗಳು ಎಂಬತ್ತೊಂದು ಒಂಬೈನೂರ ನಲವತ್ತೊಂಬತ್ತು, ಈ ಸಂಖ್ಯೆಗಳು ಚಿನ್ನದ ಉಂಗುರ. ನಂತರದ ಹತ್ತು ಸಂಖ್ಯೆಗಳು ಎಲೆಕ್ಟ್ರಾನಿಕ್ ಉಪಕರಣಗಳ ವಿಜೇತರಾಗಿರ್ತೀರಾ. ಹತ್ತಿರದಲ್ಲೇ ಇದ್ರೆ ಬಂದು ಬಹುಮಾನವನ್ನ ಪಡೆದುಕೊಳ್ಬೇಕು. ಇದೀಗ ಎಲ್ಲ ಕಾಯಿನ್ಗಳನ್ನ ಬಂಪರ್ ಬಹುಮಾನಕ್ಕೆ ಪರಿಗಣಿಸೋಣ. ನೇರ ಪ್ರಸಾರದಲ್ಲಿ ನೀವು ವೀಕ್ಷಿಸ್ತಿರಬಹುದು. ಸರ್ಪ್ರೈಸ್ ಗಿಫ್ಟ್ ನ ವಿಜೇತರ ಎಲ್ಲ ಕಾಯಿನ್ಗಳನ್ನು ಕೂಡ ಈ ಒಂದು ಬಂಪರ್ ಬಹುಮಾನದಲ್ಲಿ ಹಾಕ್ತಾ ಇದ್ದೇವೆ. ಹಾಗೆ ತಡವಾಗಿ ಹಣವನ್ನು ಪಾವತಿ ಮಾಡಿದಂತಹ ಲೇಟ್ ಪೇಮೆಂಟ್ ಏಳನೇ ತಾರೀಕಿನ ನಂತರ ಹಣವನ್ನು ಪಾವತಿ ಮಾಡಿದಂತಹ ಸಂಖ್ಯೆಗಳನ್ನು ಕೂಡ ಈ ಸಂಖ್ಯೆಗಳನ್ನು ಕೂಡ ನಾವು ಬಂಪರ್ ಬಹುಮಾನಕ್ಕೆ ಪರಿಗಣಿಸ್ತಾ ಇದ್ದೇವೆ. ಇದೀಗ ಅದೃಷ್ಟಶಾಲಿ ವಿಜೇತರ ಆಯ್ಕೆಯನ್ನ ನಡೆಸುವಂತಹ ಪ್ರಕ್ರಿಯೆ. ಅದಕ್ಕೂ ಮುಂಚೆ ಎಂದಿನಂತೆ ಸಮಾಜದ ಎಲ್ಲ ವರ್ಗದವರನ್ನು ಕೂಡ ಗೌರವಿಸುವಂತದ್ದು ವಾಡಿಕೆ ಅಂತೆ ಈ ಸಂದರ್ಭದಲ್ಲಿ ನಮ್ಮೊಟ್ಟಿಗಿರುವಂತಹ ಎಲ್ಲ ಗಣ್ಯರನ್ನ ಅಭಿನಂದಿಸುವಂತಹ ಸಮಯ. ಮೊದಲಿಗೆ ನಮ್ಮೊಟ್ಟಿಗೆ ಇದ್ದಾರೆ ಶ್ರೀಯುತ ಕೃಷ್ಣಕುಮಾರ್ ಅವರು. ಅವ್ರಿಗೂ ಅವರಿಗೆ ಈ ಒಂದು ಸಮೃದ್ಧ ಕರ್ನಾಟಕ ತಂಡದ ವತಿಯಿಂದ ಒಂದು ಸಣ್ಣ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವವನ್ನ ಸೂಚಿಸಲಾಗ್ತಾ ಇದೆ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ಧನ್ಯವಾದಗಳು ಸರ್.
ಎಸ್, ಇದೀಗ ನಮ್ಮೊಟ್ಟಿಗಿದ್ದಾರೆ ಶ್ರೀಯುತ ಶಿವರವರು. ಅವರಿಗೆ ಒಂದು ಸಣ್ಣ ನೆನಪಿನ ಕಾಣಿಕೆಯನ್ನ ನೀಡಿ ಈ ಸಂದರ್ಭದಲ್ಲಿ ಗೌರವವನ್ನ ಸೂಚಿಸ್ತಾ ಇದ್ದೇವೆ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಹಾಗೆ ನಮ್ಮೊಟ್ಟಿಗಿದ್ದಾರೆ ಶ್ರೀಯುತ ಲಾಲಾರಾಮ್ರವರು, ಉದ್ಯಮಿಗಳು. ಅವರನ್ನು ಕೂಡ ಒಂದು ಸಣ್ಣ ನೆನಪಿನ ಕಾಣಿಕೆಯನ್ನ ನೀಡಿ ಗೌರವವನ್ನ ಸೂಚಿಸ್ತಾ ಇದ್ದೇವೆ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ಧನ್ಯವಾದಗಳು. ಹಾಗೆ ನಮ್ಮೊಟ್ಟಿಗಿದ್ದಾರೆ ಶ್ರೀಯುತ ಹಿರಿಯರು ಶ್ರೀಯುತ ರೇವೇಗೌಡರವರು ಮಡಬ್ಲು, ಅವರಿಗೂ ಕೂಡ ಸಮೃದ್ಧ ಕರ್ನಾಟಕ ತಂಡದ ವತಿಯಿಂದ ಒಂದು ಸಣ್ಣ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸುತ್ತಿದ್ದೇವೆ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ಧನ್ಯವಾದಗಳು. ಹಾಗೆ ನಮ್ಮೊಟ್ಟಿಗಿದ್ದಾರೆ ಶ್ರೀಯುತ ಪದ್ಮಕುಮಾರ್ ಅವರು ಸಕಲೇಶ್ಪುರ, ಅವರಿಗೂ ಕೂಡ ಒಂದು ಸಣ್ಣ ನೆನಪಿನ ಕಾಣಿಕೆಯನ್ನ ನೀಡಿ ಗೌರವವನ್ನ ಸೂಚಿಸ್ತಾ ಇದ್ದೇವೆ. ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ತಂಡದ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ, ಇದೀಗ ತಾವೆಲ್ಲರೂ ಕೂಡ ಬಹಳ ಕಾತುರದಿಂದ ಕಾಯ್ತಿರ್ತಕ್ಕಂತಹ ಅಂತಿಮ ಘಟ್ಟ, ಈ ದಿನದ ಬಂಪರ್ ಬಹುಮಾನದ ವಿಜೇತರ ಆಯ್ಕೆ. ಈ ಒಂದು ಬಂಪರ್ ಬಹುಮಾನದ ವಿಜೇತರು ಯಾರು ಅಂತ ನೋಡುವಂತಹ ಸಮಯ. ಈ ಒಂದು ಬಂಪರ್ ಬಹುಮಾನದ ವಿಜೇತರ ಆಯ್ಕೆಯನ್ನ ಶ್ರೀಯುತ ಸಲೀಂ ರವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ಹಾಗೆ ಬಂಪರ್ ಬಹುಮಾನದ ವಿಜೇತರಿಗೆ ದೊರೀತಾ ಇದೆ ಸುಂದರವಾದಂತಹ ಗ್ರೇ ಹಾಗೂ ಬ್ಲ್ಯಾಕ್ ಕಲರ್ನ ಒಂದು ಟಿವಿಎಸ್ ಜೂಪಿಟರ್. ಹಾಗೆ ಇದು ನಿಮ್ಮ ಗಮನಕ್ಕೆ, ಬಂಪರ್ ಬಹುಮಾನದ ವಿಜೇತರು ಅದರ ರಿಜಿಸ್ಟ್ರೇಷನ್ ಫೀ ಏನಿದೆ ಅದನ್ನ ತಾವೇ ಭರಿಸಬೇಕು, ಇದು ನಿಮ್ಮ ಗಮನಕ್ಕೆ ಇರಲಿ. ಈ ಒಂದು ಅದೃಷ್ಟಶಾಲಿ ಸಂಖ್ಯೆ ಈ ಸುಂದರವಾದಂತಹ ಟಿವಿಎಸ್ ಜೂಪಿಟರ್ನ ಮಾಲೀಕರ ಅದೃಷ್ಟಶಾಲಿ ಸಂಖ್ಯೆ ಮೂರು ಅಂಕಿಯ ಸಂಖ್ಯೆ ಕ್ರಮವಾಗಿದೆ. ಕ್ರಮವಾದ ಅಂಕಿಗಳು ಮಧ್ಯದ ಸಂಖ್ಯೆ ಮೂರು, ಆಚೆ ಈಚೆ ಇರತಕ್ಕಂತಹ ಸಂಖ್ಯೆಗಳು ಸಮಸಂಖ್ಯೆಗಳಾಗಿವೆ.
ಆ ಸಮಸಂಖ್ಯೆಗಳು ಒಂದರ ಹಿಂದೆ ಬರ್ತಕ್ಕಂತ ನೆಕ್ಸ್ಟ್ ಸಮಸಂಖ್ಯೆ ಆಗಿರುತ್ತೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಆರು ಬಂತು ಅಂದ್ರೆ ಅದರ ನೆಕ್ಸ್ಟ್ ಸಂಖ್ಯೆ ಎಂಟು, ನಾಲ್ಕು ಬಂತು ಅಂದ್ರೆ ಅದರ ನೆಕ್ಸ್ಟ್ ಸಂಖ್ಯೆ ಆರು, ಎರಡು ಬಂದ್ರೆ ಕೊನೆ ಸಂಖ್ಯೆ ನಾಲ್ಕಾಗಿರುತ್ತೆ. ಈ ಅದೃಷ್ಟಶಾಲಿ ಸಂಖ್ಯೆ ಮೊದಲನೇ ಅಂಕಿ ನಾಲ್ಕು, ಅಲ್ಲಿಗೆ ನಾಲ್ಕು ಮೂರು ಆರು ನಾನೂರ ಮೂವತ್ತ ಆರು ಬಂಪರ್ ಬಹುಮಾನದ ವಿಜೇತರು ನಾಸಿರ್ ಅವರು ಈ ಒಂದು ಅದೃಷ್ಟಶಾಲಿ ವಿಜೇತರಾಗಿರ್ತಾರೆ. ಅಭಿನಂದನೆಗಳು ನಾಸಿರ್ ಅವರಿಗೆ, ಬಂದು ಬಹುಮಾನವನ್ನ ಪಡೆದುಕೊಂಡು ಹೋಗ್ಬೇಕು. ಕಾರ್ ಸ್ಟ್ಯಾಂಡ್ ನ ನಾಸಿರ್ ಅವರು ಈ ಒಂದು ಸುಂದರ ಟಿವಿಎಸ್ ಜೂಪಿಟರ್ ನ ಅದೃಷ್ಟಶಾಲಿ ವಿಜೇತರಾಗಿರ್ತೀರಾ, ಬಂದು ಬಹುಮಾನವನ್ನ ಪಡೆದುಕೊಂಡು ಹೋಗ್ಬೇಕು ಅಂತ ತಿಳಿಸ್ತಾ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಗಣ್ಯರಿಗೂ ಕೂಡ ಆತ್ಮೀಯವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತೇವೆ. Thank you sir. ಹಾಗೆ ಮುಂದಿನ ತಿಂಗಳ ಡ್ರಾ ಹೀಗಿದೆ. ಐಫೋನ್ ಫಿಫ್ಟೀನ್ ಮುಂದಿನ ಅದೃಷ್ಟಶಾಲಿ ವಿಜೇತರಿಗೆ ದೊರೀತದೆ. ಹಾಗೆ ಐದು ಜನರಿಗೆ ಸರ್ಪ್ರೈಸ್ ಗಿಫ್ಟ್ ಚಿನ್ನದ ಉಂಗುರ ಆಗಿರ್ತದೆ. ಹಾಗೆ ಹತ್ತು ಜನರಿಗೆ ದೊರೀತದೆ ಎಲೆಕ್ಟ್ರಾನಿಕ್ ಉಪಕರಣಗಳು. ಇದೀಗ ನಮ್ಮೊಟ್ಟಿಗಿದ್ದಾರೆ ಅದೃಷ್ಟಶಾಲಿ ವಿಜೇತರು. ಇಂದಿನ ವಿಜೇತರನ್ನ ಮಾತನಾಡಿಸುವಂತಹ ಪ್ರಯತ್ನ ಮಾಡೋಣ. ಕಾರ್ ಸ್ಟ್ಯಾಂಡ್ ನ ನಾಸಿರ್ ಅವರು ಅದೃಷ್ಟಶಾಲಿ ವಿಜೇತರು ಲೈನ್ ನಲ್ಲಿದ್ದಾರೆ. ನಮಸ್ಕಾರ ಸರ್. ಸರ್ ನಮಸ್ಕಾರ ಸರ್, ನೀವು ಇವತ್ತಿನ ಅದೃಷ್ಟಶಾಲಿ ವಿಜೇತರಾಗಿರ್ತೀರ ಸರ್.
ಹಾ ಸರ್,
ಬಂದು ಬಹುಮಾನವನ್ನು ಪಡೆದುಕೊಳ್ಳಿ ಸರ್. ಅಭಿನಂದನೆಗಳು ಸರ್.
ಸರಿ ಸರ್, thank you.
ಖುಷಿ ಆಗ್ತಾ ಇದೆಯಾ ಸರ್?
ಹಾ ಸರ್, ಖುಷಿ ಆಗ್ತಿದೆ. ಆಲ್ರೆಡಿ ಲೈನ್ ಅಲ್ಲಿ ಒಂದು ಹತ್ತು ಜನ ಒಂದರಿಂದ ಒಂದು ಫೋನ್ ಮಾಡ್ತಾ ಇದ್ದಾರೆ ಸರ್.
ಓಕೆ ಓಕೆ ಸರ್, ಅಭಿನಂದನೆಗಳು sir. Right right sir, thank you sir. ಬನ್ನಿ sir. Okay okay, thank you. Yes, ಅಭಿನಂದನೆಗಳು. ಅದೃಷ್ಟ ಎಂಬಂತದ್ದು ಫಲಿಸ್ತಕ್ಕಂಥದ್ದು ನಾವು ಮಾಡ್ತಕ್ಕಂತಹ ಒಳ್ಳೆ ಕೆಲಸದ ಮೇಲೆ ಖಂಡಿತವಾಗ್ಲೂ ಕೂಡ ಅದೃಷ್ಟ ಲಭಿಸುತ್ತೆ ಅಂತ ಹೇಳ್ತಾ ಈ ನಡುವೆ ಮತ್ತೊಂದು ಸೂಚನೆಯನ್ನ ಹೇಳಲಿಕ್ಕೆ ತಿಳಿಸಿದ್ದಾರೆ. ಸತತವಾಗಿ ಮೂರು ತಿಂಗಳ ಕಾಲ ನಿಮ್ಮ ಹಣವನ್ನ ಪಾವತಿಸದಿದ್ರೆ ನಿಮ್ಮ ಸದಸ್ಯತ್ವ ರದ್ದಾಗುತ್ತೆ. ಇದು ನಿಮ್ಮ ಗಮನಕ್ಕೆ ಇರಲಿ. ಹಾಗೆ ಇದರ ಪ್ರತಿಯೊಂದು ಅಪ್ಡೇಟ್ಗಳಿಗಾಗಿ S k GROUPS ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ, ಮತ್ತೆ ಮುಂದಿನ ತಿಂಗಳ ಹತ್ತನೇ ತಾರೀಕಿನಂದು ಇಷ್ಟೇ ಇದೇ ಸಮಯದಲ್ಲಿ ನಾವು ಭೇಟಿಯಾಗೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.